ನೀನು ನಿನ್ನಂತೆಲ್ಲ ಜಾದು ಇದೆ, ಕಲ್ಕಟ್ ಐತೆ, ಆ ಕಲ್ ಕಡಿಯೋದೇನು ದೊಡ್ಡದಂತ ತಿಳ್ಕೊಂತಾರೆ. ಇವ್ರಂತೆಲ್ಲ ಜಾದು ಐತಾ, ಕಲ್ಕಟ್ ಐತಾ? ಇಲ್ಲ, ಪಾಪ ಅವ್ರು ರೈತರೆಲ್ಲ ಇದ್ದವ್ರ. ಇವ್ರ ಔಷಧ ತಿಕ್ಕಿ ಎಷ್ಟೊತ್ತಾತು ಒಂದು ಸ್ವಲ್ಪ ಹೊತ್ತಾಗಿದೆ. ಈ ಕಲ್ಲು ಅವ್ರ ಹಲ್ಲೊಳಗಡೆ ಕೊಡ್ತೀನಿ. ನನ್ನ ಔಷಧಿಯಿಂದ ಅವ್ರ ಹಲ್ಲೆಲ್ಲ ನಾಲ್ಕು ಆಗ್ಯಾವ. ನನ್ನ ಔಷಧ ಶಕ್ತಿ ಇದ್ರೆ ಈ ಕಲ್ಲೆಲ್ಲ ಪುಡಿ ಪುಡಿ ಆಗ್ತಾವ, ಅವ್ರ ಹಲ್ಲಿಗೆ ನೋವಾಗಲ್ಲ.
ನಾವು ಕಲ್ ತಿನ್ಬೇಕು ನಿಂಗೆ.
ನನ್ನ ಔಷಧ ಶಕ್ತಿ ಇಲ್ಲ, ಹಲ್ಲು ಮುರಿದು ರಕ್ತ ಬರ್ತದೆ. ಸ್ವಲ್ಪ ನೋವು ಬಂದಿತ್ತು. ಇದು ಧೈರ್ಯ, ಇದಕ್ ಗಂಡಸಂತಾರೆ ಹುಲಿ ಅಂತ. ಒಂದೇ ಢಕ ಢಕ ಮುಕ್ಳಿ ಪುಕ ಪುಕ ಅಂದ್ರೆ 3 ದಿನ ಬದುಕಲ್ಲ ದೇಶದಾಗ. ಶಬಾಷ್. ಉಗಿ ಅದು ಔಷಧ ಉಗಿ ಅಲ್ಲ ಎಲ್ಲ ಉಗಿರಿ ಹಂಗೆ ಹಿಂಗಿಟ್ಕೊಂಡು. ಅಣ್ಣ, ನಾನು 1 2 3 ಅಂತೀನಿ, ಭಯ ಪಡಬೇಡ್ರಿ ನೀವು, ಎಲ್ಲ ಕರ್ಗಿ ನೀರ್ ಆಗ್ತದೆ ಬಿಡ್ರಿ ಅದು. ನಾನು 1 2 3 ಅಂತೀನಿ, 3 ಅಂದಾಗೆ ಬಾಯಲ್ಲಿ ಹಾಕಿ ನಾವು ಉಳ್ಳಿ ಕಾಳು ಬಟಾಣಿ ಕಡಿತ್ರ ಅದ ಕಡೀರಿ, ಎಲ್ಲ ಪುಡಿ ಪುಡಿ ಆಗಿ ನೀರ್ ನೀರ್ ಆಗ್ತಾವ. ನಿಮ್ಗೊಂದು ರಾಗಿ ಕಾಳಷ್ಟು ನೋವಾಗಲ್ಲ ಹಲ್ಲು. ನಿಮ್ಗೊಂದ್ ಚೂರು ಏನು ನೋವಾಯ್ತು, ನೀವು ಚಪ್ಪಲಿ ತಗೊಂಡು ತಲೆ ಮೇಲೆ ಹೊಡೀರಿ 100 ಸಾರಿ, ನಾನು ಹೊಡೆಸ್ಕೊಂತೀನಿ. ನೋವು ಆಗಿಲ್ಲ ಅಂದ್ರೆ ಕಡೀರಿ. ಹಿಂಗಿಟ್ಕೊಂಡು ನಾನು 3 ಅಂದಾಗ ಹಾಕೋವಾಗ 1 2 3 ಹಾಕುವ ಹಾಕಿ ತಮಾಷೆ. ಉಳ್ಳಿ ಕಾಳು ಬಟಾಣಿ ಮೂಳೆ ಎಮ್ಕೆ ಕಡಿತಿ ಎಡಗಡೆ ಹಾಕಿ ಕಡಿ ಸ್ವಲ್ಪ ಜೋರಾಗಿ ಅಕ್ಕಿ ಕಡ್ದಾಗ ಶಬಾಷ್. ಇದು ಇದಕ್ಕಂತಾರೆ ಗಂಡಸ್ ಅಂತ. ಹೊಡ್ಕೊತದಲ್ಲ ಗುಂಡಿಗೆ ಅವನೆಲ್ಲ ಗಂಡಸ್ ನೋಡಿಲಿ ಸ್ವಲ್ಪ ಜೋರಾಗಿ ಬರ್ತದ ಶಬ್ದ. ಅಷ್ಟ್ ಮಾಡಲ್ಲ ಆತ, ಅಯ್ಯಯ್ಯ ಅಂತ. ಸ್ವಲ್ಪ ಜೋರಾಗಿ ಕಡಿ, ಜೋರಾಗಿ, ಇಲ್ಲ ಜೋರಾಗಿ. ಶಬ್ದ ಬರ್ತಾ ಇಲ್ಲ. ಸೌಂಡ್ ಬಾಟ್ಲಿ ಬರ್ತೈತಲ್ಲ ಸೌಂಡು. ಕಲ್ಲು ಹಲ್ಲು ಒಳಗಡೆ ಕಡೆಯಾಗತ್ತಾರೆ. ತಾಯಿ ಹಾಲಿನಿಂದ ಹುಟ್ಟಿರೋ ಹಲ್ಲಲ್ಲ, ಕಪ್ಪನ್ಯಾಗ ಬಂದಿರೋಲ್ಲ ಎಲ್ಲಾರು ಹುಟ್ಟಿದ ಹಲ್ಲು. ಅವ್ರಿಗೆ ಕೇಳ್ತೀನಿ ನಾನು. ಅಲ್ಲ, ನೀವು ಕಲ್ಲು ಕಟ್ರಲ್ಲ, ನೋವಾಯ್ತಾ? ಏನಾದ್ರೂ ಶಾಕ್ ಬಿಡ್ತಾ? ಕೆಳಗೆ ಹೋಗಿರಲಿ ಇಟ್ಟಿಟ್ಟು ಅಲ್ಲಿಂದ ಬಿಡು. 70-70 ವರ್ಷ ಮುತ್ತಾಕಿರ್ಲಿ, ಯಾರು ಸಾಮಾನ ಹೇಳ್ತಿಲ್ಲ, ಸ್ವಲ್ಪ ಕೊಡ್ತೀನಿ ಸಾಮಾನ ಮೇಲೆ ಹಚ್ಚು. ನಿನ್ನ ಸಾಮಾನ ಸ್ಟವರ್ ಆಗ್ಬಿಡ್ಬೇಕು, ಸ್ಟವರ್ ಸ್ಟವರ್ ಸಾಮಾನ. ಗಂಡಸ್ ಮನುಷ್ಯ ವೀಕ್ನೆಸ್ ಇದೆ, ನಿಂದ ಸೋತಾಗೆತ್ತ ಕುದುರೆ ಹೇಳ್ತಾ ಇಲ್ಲ, ಒಂದ್ ಸ್ವಲ್ಪ ಕೊಡ್ತೀನಿ ಕುದುರೆ ಮೇಲೆ ಹಚ್ಚು, ನಿನ್ನ ಕುದುರೆ ಟವರ್ ಆಗ್ಬಿಡ್ಬೇಕು, ಟವರ್. ಇದು ರೀ ಔಷಧ, ಇದು ಔಷಧ. ನೋವಾಯ್ತಾ ನಿಮ್ಗೆ? ಅಲ್ಲ, ಕೆಲ ಜನ ಅಂತಾರೆ ಪೈಲ್ವಾನ್ ಈ ಬಾಟ್ಲಿಯಲ್ಲಿ ಸಿಗ್ತದಣ್ಣ, ಬಾಟ್ಲಿ ತರ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು, ಸಿಗಲ್ಲ. ನೀವು ಅಡ್ರೆಸ್ ಜೊತೆ ತರ್ಸ್ಕೊಂತೀರಂದ್ರೆ ಅಡ್ರೆಸ್ ಕೊಡ್ತೀನಿ, ಇಲ್ಲ ಅಂದ್ರೆ ಕಲ್ಲಾಕೆ ಸಿದ್ದರಾಮ ಅಡ್ರೆಸ್ ಜೊತೆ ನೀವು ತರ್ಸ್ಕೊಂತೀರಂದ್ರೆ ಕೊಡ್ತೀನಿ ಅಣ್ಣ.
ಹಾ.
ಬಸ್
ಗುಟಕದಾಗ ಕಾಜ್ ಇರ್ತಾವ ಮಚ್ಚ, ಕಾಜ್.
ಕಲ್ಲು ಹಾಕಿದ ಮೇಲೆ ಕೇಳ್ತಾರೆ.
ನಾವ್ ಅವನ್ನ ಕಡಿತೀವಿ ಅಂತಿಲ್ಲ.
ನಾಲ್ಕು ಕೆಲ್ಸಕ್ಕೆ ಬರ್ತದೆ.
ನಮ್ಮ ಹಲ್ಲು ಗಟ್ಟಿ ಬಿಡ್ಲೆ.
ನಾಲ್ಕು ಕೆಲಸ ಅಂದ್ರೆ ಬರೀ ಹಲ್ಲಿಗೆ ಅಷ್ಟೇ.